ನನಗೆ ಶುಗರ್ ಬಂದಿದೆ, ಡಯಾಬಿಟಿಕ್, ಮಧುಮೇಹ, ಸುಮಾರು ಹೆಸರಿಟ್ಟು ಕೂಗ್ತಾ ಇರ್ತಾರೆ ಆಯಾ ಆಡು ಭಾಷೆನಲ್ಲಿ. ಅವೆಲ್ಲ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ಆತಂಕ ಪಟ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂದರೆ ಅದು ಪರ್ಮನೆಂಟ್ ಕಾಯಿಲೆನೇ ಅಲ್ಲ, ಅದಕ್ಕೆ ಸಮಸ್ಯೆ ಅಷ್ಟೇ. ಸಮಸ್ಯೆ ಯಾವಾಗ ಬಂದಿದೆ? ಮಧ್ಯೆ ಬಂದಿದೆ, ಅದು ಸರಿ ಮಾಡಿಕೊಂಡ್ರೆ ಹೋಗುತ್ತೆ. ಯಾಕೆ ಬಂದಿದೆ ಕಾರಣ ತಿಳ್ಕೊಬೇಕಷ್ಟೇ. ಆ ಡಯಾಬಿಟಿಕ್ ಯಾಕೆ ಬಂದಿದೆ ಕಾರಣ ತಿಳ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಆಚೆ ಕಳಿಸ್ಬೋದು. ಸೊ ಬಂದಿದೆಯಪ್ಪ ಅಂದರೆ ಟೈಮ್ ಲಿಮಿಟ್ ಇಲ್ದಲೇ ಆಹಾರ ತಿಂತೀವಿ ನಾವು. ಅಂದರೆ ಟಿಫನ್ ಮಾಡಿರ್ತೀವಿ, ಅಲ್ಲಿ ಯಾರೋ ಫ್ರೆಂಡು ಇಡ್ಲಿ ವಡೆ ತಿಂತಿರ್ತಾರೆ, ಮಗ ತಗೊಳ್ಳೋ ಇಡ್ಲಿ, ಇಲ್ಲ ವಡೆ ತಗೊಳ್ಳೋ, ಅಲ್ಲಿ ಹೋಗ್ತೀವಿ ನಾನು. ಮತ್ತೆ ಇನ್ನೆಲ್ಲ ಹೋಗ್ತೀವಿ, ಅಲ್ಲೆಲ್ಲ ಕಣ್ಣಿಗೆ ಕಂಡಿದ್ಬೇಕು. ಈ ರೀತಿ ತಿಂದು ತಿಂದು ರೆಸ್ಟೇ ಇಲ್ಲ, ಕರಗ್ಸಕ್ಕೂ ಅದಕ್ಕೆ ಆಗ್ತಾ ಇಲ್ಲ, ಸುಮ್ಮ ತಿಂತಾ ಇರೋದು. ಬಾಯಿ ರುಚಿ ತಿನ್ನು, ಪಾನಿಪುರಿ ನೋಡ್ದ ತಿನ್ನು, ಗೋಬಿ ಮಂಚೂರಿ ನೋಡ್ದ ತಿನ್ನು, ಇನ್ನೇನೋ ನೋಡ್ದ ತಿನ್ನು, ಅಲ್ಲೆಲ್ಲ ಜ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ ತಿನ್ನು, ಇನ್ನೇನೋ ಮಾಡ್ತಾ ಇದ್ದೀನಿ ತಿನ್ನು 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 ತಿನ್ನು. ತಿನ್ಲಿಕ್ಕೋಸ್ಕರನೇ ಸುಮಾರು ಹತ್ತು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಐವತ್ತು ಕಿಲೋಮೀಟರ್ ದೂರ ಹೋಗ್ತಾರೆ. ಯಾಕಿದೆಲ್ಲ ಬಾಯಿ ರುಚಿಗೋಸ್ಕರ ಯಾಕೆ ಅಷ್ಟೊಂದು ಕಷ್ಟಪಡ್ತಾ ಇದ್ದೀರಿ? ದೇಹ ಹಾಳಾಗ್ತಾ ಇಲ್ವಾ? ಎಷ್ಟೆಷ್ಟೋ ದೂರ ಹೋಗ್ಬಿಟ್ಟು ಕಾಯಿಲೆ ತಂದ್ಕೊಳ್ತೀರಲ್ಲ. ಒಂದು ತುತ್ತು ಯೋಚನೆ ಮಾಡಿ ತಿನ್ನಿ, ನಮಗೆ ಬೇಕೋ ಇದು ಬೇಡವೋ ಯೋಚನೆ ಮಾಡಿ ತಿನ್ನಿ, ಆರೋಗ್ಯ ಸರಿ ಇರುತ್ತೆ. ನಾವು ಬಾಯಿ ಬಂದು ತಿಂದು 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 ಇರೋರ್ಗೆ ಯಾಕೆ ತೊಂದರೆ ಕೊಡ್ಬೇಕು? ಸ್ವತಂತ್ರವಾಗಿ ಬದುಕ್ಬೇಕು ನಾವು. ಯಾಕೆ ಬದುಕಬೇಕು ಅಂತಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಬೆಡ್ ಮೇಲೆ ನಾವು ಊಟ ಮಾಡಿ ಮಲಗಿ ಪ್ರಾಣ ಬಿಡಬೇಕು, ಅದು ಸ್ವತಂತ್ರ ಜೀವನ ಆಯ್ತಾ? ನಾವು ಎಪ್ಪತ್ತು ವರ್ಷ ಅರವತ್ತು ವರ್ಷ ಬದುಕ್ತೀವಿ ಅಂತ ಹೇಳ್ಬಿಟ್ಟು ಮೂವತ್ತೈದು ನಲ್ವತ್ತು ವರ್ಷಕ್ಕೆಲ್ಲ ಕಾಯಿಲೆ ತಂದ್ಕೊಂಡು ಅವ್ರ ಕೈ ಕಾಲು ಹಿಡಿಯಪ್ಪ ಅಂತ ಹೇಳ್ಬಿಟ್ಟು ವಾಶ್ರೂಮ್ ಹಿಡ್ಕೊಂಡು ಹೋಗೋದು, ಕರ್ಕೊಂಬರೋದು, ಬಿಡೋದು, ಅಲ್ಲೇ ಎಲ್ಲವನ್ನೂ ಮಾಡ್ಕೊಳ್ಳೋದು, ಅದು ಕ್ಲೀನ್ ಮಾಡ್ಸೋದು ಬೇಕಾ ಇದೆಲ್ಲ? ಅವರು ಮೂಗು ಮುಚ್ಕೊಂಡು ಛೀ ತೂ ಅಂತೇಳಿ ಉಗಿಸ್ಕೊಳ್ಳೋದು ಯಾಕೆ ಬೇಕು ಇದೆಲ್ಲ? ಸ್ವತಂತ್ರವಾಗಿ ಬದುಕಿ. ಅದಕ್ಕೋಸ್ಕರ ನಾ ಹೇಳ್ತಾ ಇರೋದು, ಒಂದು ತುತ್ತು ಆಹಾರ ತಿನ್ಬೇಕಾದ್ರೆ ಯೋಚನೆ ಮಾಡ್ತೀನಿ, ಇದು ನಮ್ಮ ಬಾಡಿಗೆ ಬೇಕೋ ಬೇಡವೋ ಅಂತೇಳಿ. ಪ್ರೋಟೀನ್ ವಿಟಮಿನ್ ಇರ್ತಕ್ಕಂಥ ಆಹಾರ ತಿನ್ನಿ, ತರಕಾರಿಗಳು ತಿನ್ನಿ, ಚೆನ್ನಾಗಿ ಸೊಪ್ಪು ತಿನ್ನಿ, ಸೊಪ್ಪಿನ ಜ್ಯೂಸ್ ಕುಡೀರಿ, ಆ ರೀತಿ ಮಾಡ್ತಾ ಹೋಗಿ. ಈಗ ಬ್ಲಡ್ಡಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಯಾಕೆ ಜಾಸ್ತಿ ಆಗುತ್ತೆ? ಸೊ ತೋರಿಸ್ತೀನಿ ನೋಡಿ. ನಾವು ತಿಂತಕ್ಕಂಥ ಆಹಾರ, ನೀವು ಉಪ್ಪು ತಿನ್ನಿ, ಹುಳಿ ತಿನ್ನಿ, ಖಾರ ತಿನ್ನಿ, ಏನಾದರೂ ತಿನ್ನಿ, ಆಯ್ತಾ, ಎಲ್ಲವನ್ನು ಕನ್ವರ್ಟ್ ಇಟ್ಟು ಗ್ಲೂಕೋಸ್ ಗ್ಲೂಕೋಸ್ ಆಗಿ ಮಾರ್ಪಡುತ್ತೆ. ಆಯ್ತು, ಗ್ಲೂಕೋಸ್ ಇಂದಂಥ ಗ್ಲೂಕೋ ಆಹಾರ ಗ್ಲೂಕೋಸ್ ಆಗಿ ಹೊರಗಡೆ ಬರ್ತದೆ, ಪ್ರೊಡಕ್ಷನ್ ಆಯ್ತು ಗ್ಲೂಕೋಸ್ ಆಗಿ. ಈ ಪ್ರೊಡಕ್ಷನ್ ಆಗಿದ್ದು ಏನಾಗ್ಬೇಕು ಅಂತಂದ್ರೆ ಗ್ಲೂಕೋಸು ಗ್ಲೂಕೋಸ್ ಅನ್ನ ಇನ್ಸುಲಿನ್ ಇನ್ಸುಲಿನ್ ಪ್ರೊಡಕ್ಷನ್ ಆಗುತ್ತೆ ಬೀಟಾ ಸೆಲ್ಸ್ ಅಲ್ಲಿ, ಪ್ಯಾಂಕ್ರಿಯಾಸ್ ಅಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಆಗುತ್ತೆ. ಆ ಇನ್ಸುಲಿನ್ ಏನ್ ಮಾಡುತ್ತೆ, ಈ ಗ್ಲೂಕೋಸ್ ಅನ್ನ ತಗೊಂಡೋಗಿ ಲಕ್ಷಾಂತರ ಕೋಟ್ಯಾಂತರ ಜೀವಕೋಶಗಳಿದ್ದಾವೆ ಬ್ರೈನ್ ಅಲ್ಲಿ, ಎಲ್ಲಾ ಕಡೆ ಕೋಟ್ಯಾಂತರ ಜೀವಕೋಶಗಳಿವೆ. ಆ ಕೋಟ್ಯಾಂತರ ಜೀವಕೋಶಗಳಿಗೆ ಗ್ಲೂಕೋಸ್ ಅನ್ನ ಇಲ್ಲಿ ಇನ್ಸುಲಿನ್ ಬಂದು ಈ ಗ್ಲೂಕೋಸ್ ಅನ್ನ ತಗೊಂಡು ಇಲ್ಲಿಗೆ ಸಪ್ಲೈ ಮಾಡುತ್ತೆ, ಜೀವಕೋಶಗಳಿಗೆ ಸಪ್ಲೈ ಮಾಡ್ತಾ ಹೋಗುತ್ತೆ. ಆ ಜೀವಕೋಶಗಳಿಗೆ ಸಪ್ಲೈ ಮಾಡಿದಾಗ ಇಲ್ಲಿ ಜಾಗ ಖಾಲಿ ಇದ್ರೆ ಈ ಗ್ಲೂಕೋಸ್ ಅನ್ನ ಅಲ್ಲಿ ತುಂಬಿಕೊಡುತ್ತೆ. ಆಯ್ತು. ಇಲ್ಲ ಖಾಲಿ ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ರಿಜೆಕ್ಟ್ ಮಾಡುತ್ತೆ, ವಾಪಸ್ ಕಳ್ಸುತ್ತೆ, ಖಾಲಿ ಇಲ್ಲ. ಎಕ್ಸಾಂಪಲ್ ಹೇಗ್ ಗೊತ್ತಾ, ನಿಮ್ ಮನೆಯಲ್ಲಿ ಅಳಿಸ್ದಣ್ಣ ಮಾವಿನಣ್ಣ ಏನೋ ಇದೆ, ಆಯ್ತಾ, ತಿನ್ಲಿಕ್ಕೆ ಆಗ್ತಾ ಇಲ್ಲ, ಕೊಳ್ತೋಗ್ತಾ ಇದೆ, ಇಲಿ ಹೆಗ್ಗಣ ಎಲ್ಲ ತಿಂದು ಹಾಳು ಮಾಡ್ತಾ ಇದ್ದಾವೆ, ಕೊಳ್ತೋಗ್ತಾ ಇದೆ. ಅದೇ ಟೈಮಿಗೆ ನಾನು ಬಂದು ಸ್ವಲ್ಪ ಅಳಿಸ್ನ ತಗೊಳ್ಳಿ ಇಲ್ಲ ಮಾವಿನ ಹಣ್ಣು ತಗೊಳ್ಳಿ ಅಂತೇಳಿ ನೀವು ತಗೊಳ್ತೀರಾ? ರಿಜೆಕ್ಟ್ ಮಾಡ್ತೀರಲ್ವಾ? ನಮ್ಮನೆಯಲ್ಲೆಲ್ಲ ಇದೆಯಪ್ಪ ಸಾಕಷ್ಟು, ಬೇಡ ಅಂತ ರಿಜೆಕ್ಟ್ ಮಾಡ್ತಾರೆ. ಅದೇ ರೀತಿ ಪ್ರತಿಯೊಂದು ಜೀವಕೋಶಗಳಿಗೆ ಹೋದಂತ ಗ್ಲೂಕೋಸ್ ಬರ್ನ್ ಆಗ್ಲಿಲ್ಲ ಅಂತಂದ್ರೆ ರಿಜೆಕ್ಟ್ ಮಾಡುತ್ತೆ. ಎಲ್ಲಾ ಜೀವಕೋಶಗಳು ತಗೊಂಡ ಇನ್ಸುಲಿನ್ ಏನ್ ಮಾಡುತ್ತೆ, ತಗೊಂಡ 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 ಕೊಡ್ತಾ ಇರುತ್ತೆ. ಅಲ್ಲಿ ರಿಜೆಕ್ಟ್ ಮಾಡಿದಾಗ ತಗೊಂಬಂದ್ ಏನ್ ಮಾಡುತ್ತೆ, ಬ್ಲಡ್ ಅಲ್ಲಿ ವಾಪಸ್ ಬ್ಲಡ್ ಸೇರ್ಕೊಳ್ತಾ ಇರುತ್ತೆ. ಇಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಆಗ್ತಾ ಇದೆ, ಇನ್ಸುಲಿನ್ ತಗೊಂಡೋಗುತ್ತೆ, ಗ್ಲೂಕೋಸ್ ಗ್ಲೂಕೋಸ್ ತಗೊಂಡು ಸೊ ಹೋಗಿ ಹೋಗಿ ಏನಂತ ರಿಟರ್ನ್ ಬರ್ತಾ ಇದೆ. ಅವಾಗ ಏನಾಗುತ್ತೆ ಅಂದ್ರೆ ಶುಗರ್ ಲೆವೆಲ್ ಬ್ಲಡ್ ಅಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅವಾಗ ಏನಾಗುತ್ತೆ, ನಾವು ಕನ್ಸಿಡರ್ ಮಾಡ್ತೀವಿ ಶುಗರ್ ಬಂದಿದೆ ಅಂದ್ರೆ ಡಯಾಬಿಟಿಕ್ ಶುರು ಆಗಿದೆ ಅಂತ ಹೇಳ್ತೀವಿ. ಆಯ್ತು. ಇಲ್ಲಿ ಖಾಲಿ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ನಮ್ಮನೆಯಲ್ಲಿ ಇರ್ತಕ್ಕಂಥ ಅಳಿಸಿದಣ್ಣ ಮಾವಿನ ವಿಲೇವಾರಿ ಮಾಡ್ಬೇಕು. ಸೊ ವಿಲೇವಾರಿ ಮಾಡಿದ್ರೆ ಬೇರೆಯವ್ರ ತಗೊಂಬಂದ್ರೆ ಅದನ್ನ ಸ್ಟಾಕ್ ಇಟ್ಕೊಬೋದು ನಾವು. ಆ ವಿಲೇವಾರಿ ಮಾಡೋಕೆ ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಬಾಡಿಗೆ ಶ್ರಮ ಕೊಡ್ಬೇಕು. ಅಂದ್ರೆ ವಾಕು, ಯೋಗ ಅಥವಾ ಕೆಲಸ, ತೋಟದ ಕೆಲಸ ಮಾಡ್ತಾ ಹೋದ್ರೆ ಇಲ್ಲಿ ಗ್ಲೂಕೋಸ್ ಬರ್ನ್ ಆಗ್ತದೆ. ಇಲ್ಲಿ ಬರ್ನ್ ಆದ್ರೆ ಇಲ್ಲಿ ಖಾಲಿ ಆಗ್ತದೆ. ಖಾಲಿ ಆದಾಗ ಮತ್ತೆ ತಗೊಂಡೋಗಿ ಇಲ್ಲಿ ಕೊಡ್ತದೆ. ಯಾವ ಎಲ್ಲಾ ಕಡೆ ಖಾಲಿ ಆಗ್ತಾ ಇರುತ್ತೆ, ಕೋಟ್ಯಾಂತರ ಜೀವಕೋಶಗಳು ಬ್ರೈನ್ ಅಲ್ಲಿ ಇರ್ಬೋದು, ಹಾರ್ಟ್ ಅಲ್ಲಿ, ಪ್ರತಿಯೊಂದು ಕಡೆ ಜೀವ ಗ್ಲೂಕೋಸ್ ಇರುತ್ತೆ. ಅದು ಬರ್ನ್ ಆಯ್ತಪ್ಪ ಅಂದ್ರೆ ಆಯ್ತಾ, ಮತ್ತೆ ಅಲ್ಲಿ ಖಾಲಿ ಆಗುತ್ತೆ. ಖಾಲಿ ಆದಾಗ ಏನಾಗುತ್ತೆ, ಇಲ್ಲಿ ಬ್ಲಡ್ ಅಲ್ಲಿ ಶುಗರ್ ಲೆವೆಲ್ ಡೌನ್ ಆಗುತ್ತೆ. ಅವಾಗ ಶುಗರ್ ಇಲ್ಲ, ಆಯ್ತಾ. ನೀವೇನ್ ಮಾಡ್ತಾ ಇದ್ರಿ, ಇಲ್ಲಿ ಖಾಲಿ ಮಾಡ್ತಾ ಇಲ್ಲ, ಬಾಡಿಗೆ ಶ್ರಮ ಕೊಡ್ತಾ ಇಲ್ಲ. ಬಾಡಿಗೆ ಆಗ ಯಾವಾಗ ಶ್ರಮ ಕೊಡಲ್ವಾ, ಬ್ಲಡ್ ಅಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗ್ತದೆ. ಇದನ್ನ ಶುಗರ್ ಬಾಯ್ತದೆ ಅಂತ ಹೇಳಿ. ಮತ್ತೆ ಇಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಆಗ್ತಾ ಇರುತ್ತೆ, ಇಲ್ಲಿ ಖಾಲಿ ಆಗ್ತಾ ಇಲ್ಲ, ಇನ್ಸುಲಿನ್ ಪ್ರೊಡಕ್ಷನ್ ಆಗ್ತಾ ಇರುತ್ತೆ, ಬಟ್ ಇದು ತಗೊಂಡೋಗಕ್ಕೆ ಕೆಲಸ ಇಲ್ಲ. ಅದಕ್ಕೆ ಎಕ್ಸಾಂಪಲ್, ನಿಮ್ಮ ಬೆರಳನ್ನ ಎರಡು ಬೆರಳನ್ನ ಕಟ್ಟಿಬಿಟ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಬಿಡಿ. ಅಂದ್ರೆ ಒಂದು ಒಂದು ಪೀಸ್ ಏನಾದರೂ ಮರದ ಪೀಸ್ ಏನಾದ್ರು ಕೊಟ್ಬಿಟ್ಟು ಹಿಂಗೆ ಬಿಟ್ಬಿಡಿ, ಹಿಂಗೆ ಮಡ್ಚಕ್ಕಾಗ್ದಂಗೆ, ಆಯ್ತಾ? ಅದನ್ನ ಹದಿನೈದು ದಿವಸ ಬಿಟ್ಟಾದ್ಮೇಲೆ ಬಿಚ್ಚಿ ಅದನ್ನ ಆಡ್ಸ್ಲಿಕ್ಕೆ ಸುಮಾರು ಒನ್ ಅವರ್ ಬೇಕು ಅದು ಸರಿ ಹೋಗ್ಲಿಕ್ಕೆ, ಆಯ್ತಾ? ಅದೇ ರೀತಿ ಇಲ್ಲಿ ಇನ್ಸುಲಿನ್ ಕಾನ್ಸ್ಟೆಂಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಬೀಟಾ ಸೆಲ್ಸ್ ಕೂಡ ಕಾನ್ಸ್ಟೆಂಟ್ ಆಗ್ತವೆ. ಇನ್ಸುಲಿನ್ಗೆ ಏನು ಕೆಲಸ ಇಲ್ಲ ಅಂದ್ರೆ ಕೆಲಸ ನಿಲ್ಲಿಸ್ತವೆ. ಕೆಲಸ ನಿಲ್ಲಿಸಿದಾಗ ನಿಮಗೆ ಅವಾಗ ಏನಾಗುತ್ತೆ, ಇರ್ತಕ್ಕಂಥ ಗ್ಲೂಕೋಸು ನಿಮ್ಮ ಬಾಡಿಗೆ ಸಿಕ್ಕಲ್ಲ, ಅವಾಗ ಬಾಡಿ ಸುಸ್ತಾಗ್ತಾ ಬರುತ್ತೆ. ಅವಾಗ ಆಲ್ರೆಡಿ ನಿಮ್ಗೆ ಎಚ್ ಬಿ ಒನ್ ಸಿ ಎಷ್ಟಾಗಿರುತ್ತೆ ಅಂತಂದ್ರೆ, H B A one C already ಹನ್ನೆರಡು ಹದಿಮೂರು ಮೇಲೆ ದಾಟಿರುತ್ತೆ. ನಿಮ್ಮ ಬ್ಲಡ್ ರೇಷಿಯೋದಲ್ಲಿ ಎಚ್ ಬಿ ಎ ಸಿ ಹನ್ನೆರಡು ಹದಿಮೂರು ಬೇಟ್ ಮೇಲೆ ತಲುಪಿರುತ್ತೆ. ಆವಾಗ ಏನಾಗುತ್ತಪ್ಪ, ನೀವು ಸಡನ್ ಆಗಿ ತೂಕ ಕಡಿಮೆ ಆಗ್ತದ ನೋಡ್ತಾ ನೋಡ್ತಾರೆ. ಅಲ್ಲಿಂದ ತನಕ ನಿಮ್ಗೆ ನೀವೇನ್ ಹೇಳ್ತಿರ್ತೀರ ಅಲ್ಲಿ ಗೊತ್ತು, ಏ ನನಗೆ ಶುಗರ್ ಇದೆ, ನನಗೆ ಮುನ್ನೂರಿದೆ, ನಾನೂರಿದೆ, ನಾನೆಲ್ಲ ತಿಂತೀನಿ, ಎಲ್ಲ ಇದು ಮಾಡ್ತೀನಿ ನೋಡು, ಅವೆಲ್ಲ ತಲೆಗೆಡ್ಸ್ಕೋಬಾರ್ದು, ಶುಗರ್ ಇದೆ, ನಾನು ನಾನೂರು ಐನೂರು ಇದೆ, ನಾನೆಲ್ಲ ತಿಂತಾ ಇಲ್ವಾ ಅಂತ ಹೇಳ್ತೀವಿ. ಯಾವಾಗ ಸಡನ್ ಡೌನ್ ಆಗ್ಲೋ ಆವಾಗ ಅವರೇ ಕೂಡ ಹೇಳ್ದಂಥವ್ರೆ ಡಿಪ್ರೆಷನ್ಗೆ ಹೋಗಿರ್ತಾರೆ, ಯಾಕಪ್ಪ ಇಷ್ಟೊಂದು ಸಣ್ಣಗಾದೆ ಅಂತ ಹೇಳ್ತಾರೆ. H B A one C twelve eleven twelve thirteen fourteen ತನಕ ಹೋಗಿರುತ್ತೆ. ಅವಾಗ ಇನ್ಸುಲಿನ್ ಪ್ರೊಡಕ್ಷನ್ನೇ ಆಗೋಲ್ಲ. ಅವಾಗ ಡಾಕ್ಟರ್ ಹತ್ರ ಹೋದ್ರೆ ಏನು ಹೇಳ್ತಾರೆ, ಇನ್ಸುಲಿನ್ ತಗೊಳ್ಳಿ ಅಂತ ಹೇಳ್ತಾರೆ. ಇನ್ಸುಲಿನ್ ಯಾಕೆ ತಗೊಳ್ಳಿ ಅಂತಾರೆ ಅಂದ್ರೆ, ಈ ತಿಂದಂತ ಆಹಾರದಲ್ಲಿ ಗ್ಲೂಕೋಸ್ ಉತ್ಪನ್ನ ಆಗುತ್ತಲ್ಲ, ಆ ಗ್ಲೂಕೋಸ್ ಅನ್ನ ತಗೊಂಡೋಗಿ ಜೀವಕೋಶಗಳಿಗೆ ಕೊಡ್ಬೇಕಲ್ಲ, ಅದಕ್ಕೋಸ್ಕರ ನಮ್ಮ ಬಾಡಿನಲ್ಲಿ ಇನ್ಸುಲಿನ್ ಸ್ಥಗಿತ ಆಗಿರುತ್ತೆ, ಸ್ಟಾಪ್ ಆಗಿರುತ್ತೆ. ಅದಕ್ಕೋಸ್ಕರ ಅಡಿಷನಲ್ ಆಗಿ ಇನ್ಸುಲಿನ್ ತಗೊಂಡು ಇಲ್ಲಿಗೆ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅಂದ್ರೆ ನನ್ನ ಕೈಲಿ ಆಗಲ್ಲಪ್ಪ, ಈ ಮೂಟೆ ತಗೊಂಡೋಗಿ ಬಸ್ ಸ್ಟ್ಯಾಂಡ್ ಹಾಕ್ಲಿಕ್ಕೆ ಆಗಲ್ಲ, ಆಯ್ತಾ, ನಾನು ಐದು ರೂಪಾಯಿ ಹತ್ತು ರೂಪಾಯಿ ದುಡ್ಡು ಕೊಡ್ತೀನಿ, ತಗೊಂಡೋಗಿ ಒಂದು ಮೂಟೆ ಬಸ್ ಸ್ಟ್ಯಾಂಡ್ ಇಡುವಂತ ಕೆಲಸ ಮಾಡ್ತೀವಲ್ಲ, ಆ ಕೆಲಸನ ಅಡಿಷನಲ್ ಆಗಿ ಇನ್ಸುಲಿನ್ ಕೊಟ್ಬಿಟ್ಟು ಕೆಲಸ ಮಾಡಿಸ್ತಾರೆ. ಇದು ಬೇಕಾ ನಿಮ್ಗೆ? ಅವತ್ತಿಗೆ ಅವತ್ತಿಗೆ ಗ್ಲೂಕೋಸ್ ಖಾಲಿ ಮಾಡಿ, ವಾಕ್ ಮಾಡಿ, ಯೋಗ ಮಾಡಿ, ತಿಂದೆ ಕೂತ್ಕೊಳ್ಳೋ ಬದಲಿಗೆ ವಾಕ್ ಮಾಡಿ, ಯೋಗ ಮಾಡಿ, ಕೆಲಸ ಮಾಡಿ, ಎಷ್ಟು ಕೈಲಾಗುತ್ತೋ ಅಷ್ಟು ಶ್ರಮ ಕೊಡಿ ಬಾಡಿಗೆ. ಗ್ಲೂಕೋಸ್ ಬರ್ನ್ ಆಗುತ್ತೆ, ಇದಾಗುತ್ತೆ, ಮತ್ತೆ ಬ್ಲಡ್ ಶುಗರ್ ಲೆವೆಲ್ ಡೌನ್ ಆಗ್ತದೆ. ಇಷ್ಟೇ ಶುಗರ್. ಮತ್ತೆ ನಾವು ವಾಕ್ ಮಾಡ್ತಾ ಇದ್ದೀವಿ, ಯೋಗ ಮಾಡ್ತಾ ಇದ್ದೀವಿ, ಆಯ್ತಾ, ಆ ಎಲ್ಲದೂ ಮಾಡ್ತಾ ಇದ್ದೀವಿ, ಆದ್ರೂ ನಮಗೆ ಶುಗರ್ ಇದೆ. ರಾಗಿನೇ ತಿಂತೀವಿ, ಜೋಳನೇ ತಿಂತೀವಿ ಅಂತ ಹೇಳ್ತಾರೆ, ನಮಗೆ ಶುಗರ್ ಇದೆ. ಕಾರಣ ಏನಪ್ಪಾ ಅಂತಂದ್ರೆ, ನೀವು ತಿಂತಕ್ಕಂಥ ಆಹಾರ ಕೆಮಿಕಲ್ ಆಹಾರ ತಿಂತಾ ಇರ್ತೀರಿ. ಕೆಮಿಕಲ್ ಆಹಾರ ಯಾವ್ದಪ್ಪ ಅಂದ್ರೆ ಮೈದಾ ಉತ್ಪನ್ನಗಳನ್ನ ಜಾಸ್ತಿ ಯೂಸ್ ಮಾಡಿದ್ರೆ ಸೊ ಅದು ಡೈರೆಕ್ಟ್ ಪ್ಯಾಂಕ್ರಿಯಾಸ್ ಹೊಡೆತ ಕೊಟ್ಟು ಬೀಟಾ ಸೆಲ್ಸ್ ಡಿಆಕ್ಟಿವೇಟ್ ಆಗಿರುತ್ತೆ, ಆಯ್ತಾ? ಸೊ ಆ ಡಿಆಕ್ಟಿವೇಟ್ ಆದರೆ ಇನ್ಸುಲಿನ್ ಪ್ರೊಡಕ್ಷನ್ ಆಗಲ್ಲ, ನಿಮ್ ಶುಗರ್ ಲೆವೆಲ್ ಹೈ ಆಗ್ತಾ ಹೋಗುತ್ತೆ. ನಾನು ರಾಗಿನೇ ತಿಂತಾ ಇದ್ದೀನಿ ಅಂದ್ರೂ ಕೂಡ, ಆಯ್ತಾ, ಕೆಮಿಕಲ್ ಜಾಸ್ತಿ ಉಪಯೋಗಿಸಿದ್ರೆ ಬೀಟಾ ಸೆಲ್ಸ್ ಪ್ರತಿಯೊಂದು ನೀವು ಕೆಮಿಕಲ್ ತಿಂತಾ ಇದ್ರಿ. ಪ್ರತಿಯೊಂದು ಹೆಂಗೆ ಅಂತಂದ್ರೆ ಬೆಳಗ್ಗೆ ಎದ್ದು ಬ್ರಷ್ ಮಾಡೋದ್ರಿಂದ ಹಿಡಿದು ಕೆಮಿಕಲ್ ನೊರೆ ಬರ್ಲಿ ಅಂತ ಕೆಲವರೆಲ್ಲ ಕೆಮಿಕಲ್ ಹಾಕ್ತಾರೆ ಅದಕ್ಕೆ ಟೂತ್ ಪೇಸ್ಟ್ಗೆ. ಆ ಕೆಮಿಕಲ್ ಇಂದ ಹಿಡಿದು ನೀವು ಹತ್ತು ನಿಮಿಷ ಹದಿನೈದು ನಿಮಿಷ ಅರ್ಧ ಗಂಟೆ ಗಟ್ಟಲೆ ತಿಕ್ಕೊಂಡು ಕೂತ್ಕೊಂತೀರಿ, ಆಯ್ತಾ? ಅದು ನಾಲ್ಗೆ ಅಡಿ ಇರ್ತಕ್ಕಂಥ ಗ್ರಂಥಿಗಳಲ್ಲಿ ಕ್ಲೀನಾಗಿ ಅಬ್ಸರ್ವ್ ಆಗಿ ಹಾರ್ಟ್ಗೆ ಟಚ್ ಆಗ್ತಾ ಇರ್ತದೆ. ಎಕ್ಸಾಂಪಲ್ ನೀವು ಚೆಕ್ ಮಾಡೋಕೋದ್ರೆ ಯಾರಿಗಾರು ಹಾರ್ಟ್ ಅಟ್ಯಾಕ್ ಆದಾಗ ನೀವು ಹೋಗಿ ನಾಲ್ಗೆ ಅಡಿ ಒಂದು ಮಾತ್ರೆ ಇಡ್ತಾರೆ, ತಕ್ಷಣ ರಿಲ್ಯಾಕ್ಸ್ ಆಗ್ತಾರೆ ಅವರು. ಅಷ್ಟು ಬೇಗ ಅಬ್ಸರ್ವ್ ಮಾಡ್ತೇವೆ. ಅಂಥದನ್ನ ನಾವು ಟೂತ್ ಪೇಸ್ಟ್ ಹಾಕೊಂಡು ಕೆಮಿಕಲ್ ಅನ್ನ ಹಾಕಿ ತಿಕ್ತಾ ಇರ್ತೇವೆ. ಆ ಬಾಯಿನಲ್ಲಿರ್ತಕ್ಕಂಥ ಕೆಮಿಕಲ್, ಆಯ್ತಾ, ಉಜ್ತಾ ಇರ್ತೀವಲ್ಲ, ಬಾಯಿನಲ್ಲಿರ್ತಕ್ಕಂಥ ಜೀವಕೋಶಗಳು ಸತ್ತೋಗ್ತಾ ಇರ್ತವೆ, ಆಯ್ತಾ? ಸೊ ಅವಾಗ ಸತ್ತೋದ್ರವು ಯಾವುದೇ ಇದು ಜೆಲ್ಲು ಅಂದ್ರೆ ಜೊಲ್ಲು ಅಂತ ಏನ್ ಹೇಳ್ತೀವಿ ಅದು ಉತ್ಪಾದನೆ ಆಗಲ್ಲ, ನಮ್ಗೆ ಆರೋಗ್ಯ ಸರಿ ಹೋಗಲ್ಲ. ಆ ಜೊಲ್ಲು ಒಳ್ಳೆ ಜೊಲ್ಲು ಉತ್ಪಾದನೆ ಆಗ್ಬೇಕು ಅಂದ್ರೆ ಚಾರ್ಕೋಲ್ ಅಂದ್ರೆ ಇಜ್ಜಲು ಪುಡಿ ಉಪ್ಪನ್ನ ಹಾಕಿ ಬೇವಿನ ಎಲೆಗಳನ್ನ ಹಾಕಿ ಪೌಡ್ರ್ ಮಾಡಿಟ್ಕೊಂಡು ಅದನ್ನ ಡೈಲಿ ತಿಕ್ತಾ ಇದ್ರೆ ನಮ್ಮ ಬಾಯಿನಲ್ಲಿರ್ತಕ್ಕಂಥ ಜೀವಕೋಶಗಳು ಆಕ್ಟಿವೇಟ್ ಆಗ್ತವೆ. ಮತ್ತೆ ಹಲ್ಲು ಬೇಗ ಉದುರಲ್ಲ, ಉಳ್ಕಲ್ಲಾಗಲ್ಲ, ಬಾಯಿ ಸ್ಮೆಲ್ ಬರಲ್ಲ. ಸೊ ಹಾಗಾಗಿ ಆ ಹಲ್ಲು ಪುಡಿ ಟೂತ್ ಪೇಸ್ಟನ್ನು ಆಚೆ ನುಗ್ಬಿಟ್ಟು ನೀವು ಚಾರ್ಕೋಲನ್ನು ಉಪಯೋಗಿಸಿದ್ರೆ ತುಂಬ ತುಂಬ ಆರೋಗ್ಯ ಸಿಗುತ್ತೆ. ಮತ್ತೆ ಬ್ಲೀಚ್ ಮಾಡಿದಂಥ ಸಕ್ಕರೆ, ಬ್ಲೀಚ್ ಮಾಡಿದಂಥ ಉಪ್ಪು, ಬ್ಲೀಚ್ ಮಾಡಿದಂಥ ಮೈದಾ ಉತ್ಪನ್ನಗಳು, ಮೈದಾ ಹಿಟ್ಟು, ಇವೆಲ್ಲವನ್ನು ತಿನ್ನೋದ್ರಿಂದ ಡೈರೆಕ್ಟಾಗಿ ಪ್ಯಾಂಕ್ರಿಯಾಸ್ಗೆ ಹೊಡೆತ ಕೊಡುತ್ತೆ. ಪ್ಯಾಂಕ್ರಿಯಾಸ್ಗೆ ಹೊಡೆತ ಕೊಟ್ಟರೆ ಬೀಟಾ ಸೆಲ್ಸ್ ಡಿಆಕ್ಟಿವೇಟ್ ಆಗ್ತವೆ, ಆಯಿತಾ? ಕೆಲವು ಅದೇ ನಾನು ಎಲ್ಲವನ್ನೂ ನಾನು ಸರಿ ಇದ್ದೀನಿ ಸರ್, ಕರೆಕ್ಟಾಗಿ ಊಟ ಮಾಡ್ತೀನಿ, ತಿಂಡಿ ಮಾಡ್ತೀನಿ ಅಂತಾರೆ, ಬಟ್ ಕೆಮಿಕಲ್ ತಿಂತಾ ಇರ್ತಾರೆ. ಅದು ಯಾವ್ದ್ಯಾವ್ದಪ್ಪ ಅಂದರೆ ಪ್ರಿಸರ್ವೇಟಿವ್ಸ್ ಹಾಕಿ ಹಾಕಿರ್ತಕ್ಕಂಥ ಆಹಾರಗಳು, ಪ್ರಿಸರ್ವೇಟಿವ್ಸ್ ಆಗಿರ್ತಕ್ಕಂಥ ಆಹಾರಗಳು, ಆಮೇಲೆ ಟೇಸ್ಟ್ ಪೌಡ್ರು, ಆಮೇಲೆ ಚಿತ್ರಾನ್ನಕ್ಕೆ ನಿಂಬುಪ್ಪನ್ನು ಹಾಕ್ತಾ ಇದ್ದಾರೆ. ಅದು ಹುಳಿ ಬರಲಿ ಅಂತ ನಿಂಬುಪ್ಪನ್ನೇ ಉಪಯೋಗಿಸ್ತಾರೆ ಎಲ್ಲದಕ್ಕೂ. ಆ ನಿಂಬುಪ್ಪು ಸಹ ಬೀಟಾ ಸೆಲ್ಸನ್ನು ಡಿಆಕ್ಟಿವೇಟ್ ಮಾಡ್ತಾ ಹೋಗ್ತಾರೆ. ಬೀಟಾ ಸೆಲ್ಸ್ ಡಿಆಕ್ಟಿವೇಟ್ ಆಯ್ತಪ್ಪ ಅಂದರೆ ಶುಗರ್ ಲೆವೆಲ್ ಜಾಸ್ತಿ ಆಗ್ತದೆ. ಇಷ್ಟ. ಮೊನ್ನೆ ನನಗೆ ಒಬ್ಬರು ಕಾಲ್ ಮಾಡಿದ್ರು, ತಂದೆ ತಾಯಿ ಇಬ್ಬರು ಕೂಡ ಮಾತಾಡಿದ್ರು ಫೋನಲ್ಲಿ. ಸರ್, ನನ್ನ ಮಗನಿಗೆ ಹದಿನೇಳು ವರ್ಷ ಸರ್, ಇನ್ಸುಲಿನ್ ಕೊಡ್ತಾ ಇದ್ದೆ ಸರ್, ಮೂರು ಟೈಮ್ ಇನ್ಸುಲಿನ್ ಕೊಡ್ತಾ ಇದ್ದೀವಿ, ತುಂಬಾ ಹೈ ಇದೆ ಸರ್ ಶುಗರು, ಏನು ಮಾಡೋದು ಅರ್ಥ ಆಗ್ತಾ ಇಲ್ಲ, ಇನ್ನು ಅವ್ನಿಗಿನ್ನು ಮದುವೆ ಮಾಡಬೇಕು, ಅವನು ನಮ್ಮನ್ನು ನೋಡ್ಕೋಬೇಕು ಹೀಗೆ ಅಂತ ಹೇಳ್ತೀನಿ. ನನಗೆ ನಗು ಬಂತು. ಅವನಿಗೆ ನೋಡ್ಕೊಳ್ಳೋದಿರ್ಲಿ ಆಯ್ತಾ, ಅವ ಅವನು ನಿಮಗೆ ನೋಡ್ಕೊಳ್ಳೋದಿರ್ಲಿ, ನೀವೇ ಅವನಿಗೆ ನೋಡ್ಕೋಬೇಕಾಯ್ತಲ್ಲ, ನೋಡಿ ಇದಂಗಿದೆ ಪರಿಸ್ಥಿತಿ ಅಂತ ಹೇಳಿದೆ. ಇವತ್ತು ಹಂಗೆ ಆಗಿರೋದು, ಉಲ್ಟಾ ಆಗಿದೆ.
ಇವತ್ತು ವಯಸ್ಸಾಗಿರ್ತಕ್ಕಂಥವ್ರು ಮನೆಯಲ್ಲಿದ್ದರೆ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ಇನ್ನು ನಲ್ವತ್ತು ನಲವತ್ತೈದು ವರ್ಷ, ಮೂವತ್ತೈದು ವರ್ಷ, ಮೂವತ್ತು ವರ್ಷಕ್ಕೆಲ್ಲ ಶುಗರ್ ಅಥವಾ ಇನ್ನೊಂದೇನೋ ಪ್ರಾಬ್ಲಮ್ ಬಂದು ತಂದೆ ತಾಯಿಗಳು ಮಕ್ಕಳನ್ನ ಕರ್ಕೊಂಡು ಹೋಗೋಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಯಾಕಪ್ಪ ಅಂದ್ರೆ ತಂದೆ ತಾಯಿಗಳು, ತಾತ ಅಜ್ಜಿಗಳು ಇವತ್ತು ಕೂಡ ಆಹಾರನ ನನಗೆ ಏನ್ ಬೇಕು ಏನ್ ಬೇಡ ಯೋಚನೆ ಮಾಡಿ ತಿಂತಾ ಇದ್ದಾರೆ. ಅದೇ ಮಕ್ಕಳು ಆಯ್ತಾ ಯೋಚನೆ ಮಾಡಿ ತಿಂತಾ ಇಲ್ಲ. ಉಡಾಫೆ ಮಾತುಗಳು, ಬಾಯಿ ಇರೋದು ಏನಕ್ಕೆ? ತಿನ್ನಕ್ಕೆ ತಾನೆ. ಬಾಯಿ ದೇವ್ರು ಕೊಟ್ಟಾರೆ, ನಾನು ತಿನ್ನನ ಬಿಡು, ಕಾಯಿಲೆ ಮಲಿಕೆನ ನೋಡಾರೆ, ಅದು ಯಾರಿಗೋಸ್ಕರ ಮಾಡ್ತಾ ಇದ್ರಿ ಎಲ್ಲ, ಪ್ರಯೋಜನ ಏನು? ಆ ರೀತಿ ಮಾಡ್ತಾ ಇದ್ದಾರೆ. ಅದೇ ಹದಿನೇಳು ವರ್ಷ ಅಂತೇಳಿ ಕಾಲ್ ಮಾಡಿದ್ರಲ್ಲ ಅವರು, ನಮ್ಮ ಮಗನಿಗೆ ಇನ್ಸುಲಿನ್ ಕೊಡ್ತಾ ಇದ್ದೀವಿ, ಏನ್ ಮಾಡೋದು ಸರ್, ಇದರಿಂದ ಬರೋಕ್ಕೆ ಆಚೆ ಬರೋಕ್ಕೆ ಆಗ್ತಾ ಇಲ್ಲ, ಎಲ್ಲವನ್ನೂ ಸರಿ ಮಾಡ್ಕೊಂಡಿದ್ದೀವಿ ಸರ್, ಆಗ್ತಾ ಇಲ್ಲ ಸರ್, ಏನ್ ಮಾಡೋದು, ಏನ್ ಸರಿ ಮಾಡ್ಕೊಂಡಿದ್ದೀವಿ? ಅವ್ರು ಅವ್ರಿಗೆ ಯಾಕೆ ಬಂತು ಶುಗರ್ ಹದಿನೇಳು ವರ್ಷಕ್ಕೆ ಅಂತ ಕೇಳಿದ್ರೆ ಗೊತ್ತಿಲ್ಲ ಸರ್. ಮತ್ತೆ ಗೊತ್ತಿಲ್ಲ ಅಂದ್ರೆ ಹೆಂಗೆ, ಗೊತ್ತಿಲ್ಲದಲ್ಲೇ ಹೆಂಗ್ ಬರುತ್ತೆ? ಕಾರಣ ಇದ್ದೇ, ಯಾವುದೇ ಕಾಯಿಲೆ ಬರೋ ಕಾರಣ ಇದ್ದೇ ಇರುತ್ತೆ. ಆಯ್ತು, ಯಾಕೆ ಬಂತು ಅಂತ ಕೇಳಿದ್ರೆ ಎಲ್ಲವನ್ನು ಕೇಳ್ತಾ ಹೋದೆ. ಅವ್ರು ಮೈದಾ ಉತ್ಪನ್ನ ಜಾಸ್ತಿ ತಿಂತಾರ ಅಂತ ಕೇಳಿದೆ, ಇಲ್ಲ. ಬೇಕ್ರಿ ತಿಂಡಿಗೆ ಹೋಗಲ್ಲ. ಸ್ವೀಟೇ ಜಾಸ್ತಿ ತಿಂತಾರ, ಇಲ್ಲ ಹೋಗಲ್ಲ. ರೈಸ್ ಜಾಸ್ತಿ ಊಟ ಮಾಡ್ತಾರ, ಇಲ್ಲ. ಅವ್ನಿಗೇನಾದ್ರು ಚಪಾತಿ ಅದು ಇದು ತಿಂತಾನೆ, ಇದು ಮಾಡ್ತಾನೆ ಅಷ್ಟೇನೆ, ಅಷ್ಟೊಂದು ಊಟ ತಿನ್ನಿಗೆ ಅಷ್ಟೊಂದು ಇದೇ ಇರಲ್ಲ. ಮತ್ತಿನ್ನೇನು ತಿಂತಾರೆ? ಸೊಪ್ಪು ಥರ ತಿಂತಾರೆ ಸರ್. ಮತ್ತಿನ್ನೇನ್ರಿ ಅವ್ನು ಹೋಗ್ಲಿ, ಅವ್ನ ಇಷ್ಟಪಟ್ಟು ತಿನ್ನೋವಂಥದ್ದು ಏನ್ರಿ, ಹೋಗ್ಲಿ ಏನು ಏನು ತೊಗೊತಾ ಇದಾರೆ ಸರ್? ಕೂಲ್ ಡ್ರಿಂಕ್ಸ್ ಕುಡಿತಾರೆ ಸರ್. ಕೂಲ್ ಡ್ರಿಂಕ್ಸ್ ಜ್ಯೂಸ್ ಅಂದರೆ ತುಂಬ ಇಷ್ಟ ಅವ್ರಿಗೆ. ಯಾವ ಥರದ್ದು? ರೆಡಿಮೇಡ್ ಮಾಡಿರೋ ಜ್ಯೂಸ್ ಅಲ್ಲ, ರೆಡಿಮೇಡ್ ಕೂಲ್ ಡ್ರಿಂಕ್ಸ್ ಅನ್ನ ಕುಡಿತಾ ಇದ್ದಾನೆ ಅಂತ ಹೇಳಿ ನನಗೆ ಒಂಥರ ಶಾಕ್ ಆಯ್ತು. ಎಷ್ಟು ಕುಡಿತಾರೆ? ದಿವಸಕ್ಕೆ ಮೂರು ಸಾರಿ ಕುಡಿಬೇಕು. ಬೆಳಿಗ್ಗೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಒಂದ್ಸರಿ, ಮಧ್ಯಾಹ್ನ ಒಂದ್ಸರಿ, ಸಾಯಂಕಾಲ ಸರಿ ಬೇಕೇ ಬೇಕು ಸರ್. ಹಠ ಹಿಡಿದು ಕೂತ್ಕೊಂಡು ಇನ್ನೇನು ಗೊತ್ತಿ, ಊಟ ತಿಂಡಿಗೆ ಹಠನೇ ಹಿಡಿಯಲ್ಲ. ಊಟ ತಿಂಡಿ ಕೊಡ್ದಲೇ ಹೋದ್ರೆ ಸುಮ್ಮ ಮಲಿಕಂತ ಬಟ್ ಒಂದು ಕೂಲ್ ಡ್ರಿಂಕ್ಸ್ ನೋಡಿ. ಅಂದ್ರೆ ಒಳ್ಳೇದು ಅಂತ ನಾವೇನು ಕುಡಿದಿರ್ತೀವೋ ಅದು ಅಮೃತ ಕೂಡ ವಿಷ ಆಗುತ್ತೆ ಅಂತ ಹೇಳ್ತಾರಲ್ಲ, ಇದನ್ನ ನೋಡೇ ಹೇಳಿರೋದು. ಅಮೃತ ಕೂಡ ವಿಷ ಆಗುತ್ತೆ, ಹೌದಲ್ಲ? ಅತಿಯಾಗಿ ಯಾವ್ದು ಬಳಕೆ ಮಾಡ್ತೀವೋ ಅದು ಸೈಡ್ ಎಫೆಕ್ಟ್ ಮಾಡ್ತದೆ. ಇವತ್ತು ಅಷ್ಟೇ, ನಾವು ಪ್ರತಿದಿನ ಏನ್ ಮಾಡ್ತಾ ಇದ್ವಿ, ಇರ್ತಕ್ಕಂಥ ಕಾಯಿಲೆಗಳಿಗೆ, ಕಾಯಿಲೆ ಬಂದಿರೋದೇ ಕೆಮಿಕಲ್ ತಿಂದು, ಅದಕ್ಕೆ ಏನ್ ಮಾಡ್ತಾ ಇದ್ವಿ, ಪ್ರತಿನಿತ್ಯ ಅದೇ ಕೆಮಿಕಲ್ ಇಂದಾನೆ ಕ್ಲಿಯರ್ ಮಾಡಕ್ ಹೋಗ್ತಾ ಇದ್ವಿ, ಮಾತ್ರೆ ಔಷಧಿಯಿಂದಾನೇ ಕ್ಲಿಯರ್ ಮಾಡಕ್ ಹೋಗ್ತಾ ಆಗ್ತದ? ಒಂದು ಮಾತ್ರೆ ನಿಮ್ಮನ್ನ ಏನ್ ಕೆಲಸ ಮಾಡ್ಬಲ್ದು ಹೇಳಿ, ಒಂದು ಸಣ್ಣ ಗುಳಿಗೆ ಯೋಚನೆ ಮಾಡಿ. ಅದು ಕೆಲವ್ರು ಹೇಳ್ತಾರೆ, ಸರ್ ಶುಗರ್ ಹೆಂಗಿದೆ ನಿಮ್ಗೆ ಇವಾಗ ಹೆಂಗಿದೆ ಅಂತ. ಏ ಇಲ್ಲ ಇಲ್ಲ, ನಾನು ಕ್ಲೀನಾಗಿ ಮೇಂಟೈನ್ ಮಾಡ್ತಾ ಇದ್ದೀನಿ. ಎಷ್ಟಿದೆ ಸರ್? ನೂರೈವತ್ತರಿಂದ ಇನ್ನೂರ ಒಳಗಡೆ ಮೇಂಟೈನ್ ಮಾಡ್ತಾ ಇದ್ದೀನಿ. ಏನ್ ಬೆಳ್ಳಿ ಬಂಗಾರ ಅದು ಹೊಟ್ಟೆ ಒಳಗೆ ಇಟ್ಕೊಂಡಿರೋದು ಬಾಡಿಲಿ? ಬೆಳ್ಳಿ ಬಂಗಾರ ಏನಲ್ವಲ್ಲ, ಹೌದಲ್ಲ?
ಅದು ಸಮಸ್ಯೆ ಸ್ವಾಮಿ. ಅದು ಸಮಸ್ಯೆಗಳು ಇವತ್ತಿಲ್ಲ ನಾಳೆ ನಿಮಗೆ ಲಕ್ಷ ಲಕ್ಷ ದುಡ್ಡು ತೀರಿಸುತ್ತೆ. ನೀವು ಸಣ್ಣ ಮಾತ್ರ ನುಂಗ್ತಾ ಇದ್ದೀರ ಅಷ್ಟೇನೆ. ಅದ್ರ ಬದಲು ಆಹಾರ ಏನ್ ತಿನ್ಬೇಕು ಯೋಚನೆ ಮಾಡ್ರಿ, ಅದ್ರ ಬಗ್ಗೆ ಚಿಂತೆ ಮಾಡಿ. ಆಹಾರ ತಿನ್ನೋದ್ರ ಬಗ್ಗೆ ಚಿಂತೆ ಮಾಡಿ, ಏನ್ ಆಹಾರ ಕೊಡಬೇಕು, ಯಾವುದರಿಂದ ನಾನು ಆಚೆ ಬರ್ಬೋದು ಅಂತ ನ್ಯಾಚುರಲ್ ಫುಡ್ಗೆ ಹೋಗಿ ಖಂಡಿತ ನೀವು ಆಚೆ ಬರ್ತೀರಿ. ಸಣ್ಣ ಮಾತ್ರೆ ಅಂತೇಳಿ ಅದನ್ನ ಉಡಾಫೆ ಮಾತಾಡಬೇಡಿ. ಅದು ಸಣ್ಣ ಔಷಧಿ, ಸಣ್ಣ ಮಾತ್ರೆಗಳು ತಿಂದು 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 ಡೈಲಿ ನೀವು ಡೆಪಾಸಿಟ್ ಮಾಡ್ತಾ ಇದ್ರಿ. ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ರೂಪಾಯಿ ನೂರು ರೂಪಾಯಿನಂತೆ ಡೈಲಿ ಡೆಪಾಸಿಟ್ ಮಾಡ್ತಾ ಇದ್ರಿ. ಕೆಮಿಕಲ್ ರೂಪದಲ್ಲಿ ಔಷಧಿ ಮಾತ್ರೆನ ಡೆಪಾಸಿಟ್ ಮಾಡ್ತಾ ಇದ್ರಿ. ಆ ಡೆಪಾಸಿಟ್ ಆಗಿರೋದು ಇವತ್ತಿಲ್ಲ ನಾಳೆ ಒಂದೊಂದು ಅಂಗಾಂಗಗಳು ಕೂಡ ಮೆಚುರಿಟಿ ಟೈಮ್ ಬರುತ್ತೆ. ಮೆಚುರಿಟಿ ಆಯ್ತಪ್ಪ ಅಂದಾಗ ನೀವು ದುಡ್ಡು ಕೊಟ್ಟು ಬಿಡಿಸ್ಕೋಬೇಕಾಗುತ್ತೆ. ಯೋಚನೆ ಮಾಡಿ, ಲಕ್ಷ ಲಕ್ಷ ದುಡ್ಡು ಕೊಟ್ಟು ಬಿಡಿಸ್ಕೋಬೇಕು. ಪ್ರಥಮ ಬಾರಿ ಹೊಡ್ತಾ ಕೊಡೋದೇ ನಿಮಗೆ ಕಿಡ್ನಿ ಮತ್ತೆ ಲಿವರು. ಕೆಮಿಕಲ್ ತಿಂದು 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 ಆಯ್ತಾ ಏನ್ ಮಾಡ್ತೀರ ಅವಾಗ? ಕಿಡ್ನಿ ಸಮಸ್ಯೆ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ ಭಗವಂತನೇ ಕಾಪಾಡ್ಬೇಕು. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಯಾವುದೇ ಪ್ರಚಾರಕ್ಕೆ ಮಾಡ್ತಾ ಇಲ್ಲ ಇದನ್ನ. ನಿಮ್ಮ ಆರೋಗ್ಯ ಸರಿ ಮಾಡಬೇಕು ಅಂತ ಒಂದೇ ಒಂದು ಉದ್ದೇಶದಿಂದ ಇಷ್ಟೆಲ್ಲ ಪ್ರಯತ್ನ ಪಟ್ಟು ಅರವತ್ತಾರು ಐಟಮ್ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಪ್ರೋಟೀನ್ ಐಟಮ್ ನೀವು ನ್ಯಾಚುರಲ್ ಆಗಿ ಕೊಡಬೇಕು, ಮತ್ತೆ ಎಲೆಗಳ ಕಷಾಯಗಳ ಕೊಡಬೇಕು. ನೋಡಿ, ಇವೆಲ್ಲ ಎಲೆಗಳು, ಇವೆಲ್ಲ ಎಲೆಗಳನ್ನ ಪ್ರತಿಯೊಂದಕ್ಕೂ ಬಿ ಪಿ, ಶುಗರು, ಥೈರಾಯ್ಡು ಪ್ರತಿಯೊಂದಕ್ಕೂ ಕೊಡ್ಲಿಕ್ಕೆ ಯಾವ್ಯಾವ್ದಕ್ಕೆ ಏನೇನ್ ಬೇಕೆಲ್ಲ ಕೊಡ್ಲಿಕ್ಕೆ ಬರೀ ಎಲೆಗಳಿಂದನೇ ಕೊಡ್ತಾ ಇದ್ವಿ. ನ್ಯಾಚುರಲ್ ಆಗಿ ಕುಡಿಯೋದ್ರಿಂದ ಯಾವ ಸಮಸ್ಯೆನೂ ಬರಲ್ಲ. ನಿಮ್ಗೆ ಯಾವ್ದು ಸಿಕ್ಲಿಲ್ಲ ಅಂದ್ರೆ ಯಾವ್ದಾರು ವಾಕ್ ಹೋದಾಗ ಯಾವ್ದಾರು ಎಲೆ ಸಿಕ್ಕಿರಿ, ಕಾಫಿ ಟೀ ಕುಡಿಯೋ ಬಂದಾಗ ಯಾವ್ದಾರು ಎಲೆ ಸಿಕ್ಕಿದ್ರೆ ತಾಮ ಕುಡೀರಿ, ಕಷಾಯ ಮಾಡ್ಕೊಂಡು ಕುಡೀರಿ, ಏನಾದ್ರೂ ಒಂದು ಸಿಗುತ್ತೆ, ನಿಮ್ ಬಾಡಿಗೆ ಅನುಕೂಲನೇ ಆಗಿರ್ತದೆ. ಕಡೆ ಪಕ್ಷ ಏನು ಸಿಕ್ಕಿಲ್ಲ, ವಂಗೆ ಎಲೆ ತಾಮ ಕುಡೀರಿ. ವಂಗೆ ಎಲೆನೂ ಕೂಡ ನಿಮ್ಮ ಬಾಡಿ ತುಂಬಾ ತಂಪು ಮಾಡ್ತಾ ಹೋಗುತ್ತೆ. ನೀ ಏನಾದ್ರು ಹ್ಯಾಬಿಟ್ ಇದ್ರೆ, ಯಾವ್ದಾದ್ರು ಕುಡಿಯೋಂಥ ಚಟ, ಸಿಗರೇಟ್ ಸೇದೋಂಥ ಹ್ಯಾಬಿಟ್ ಇದ್ರೆ ವಂಗೆ ಎಲೆ ಕಷಾಯ ಕುಡಿತಾ ಹೋಗಿ ಆಟೋಮೆಟಿಕ್ ನೀವು ಅದರಿಂದ ಆಚೆ ಬರ್ತೀರಿ. ಅಷ್ಟೆಲ್ಲ ಉಪಯೋಗ ಇರ್ತಕ್ಕಂಥದ್ದು ನಾವು ಉದಾಸೀನ ಮಾಡ್ತೀವಿ. ಆ ರೀತಿ ಮಾಡಬೇಡಿ. ಈ ಎಲೆಗಳಿಂದ ನಿಮ್ಮ ಪ್ರತಿಯೊಂದು ಅಂಗಾಂಗಗಳನ್ನ, ಜೀವಕೋಶಗಳಿಂದ ಪ್ರತಿಯೊಂದು ಅಂಗಾಂಗಗಳನ್ನ ಆಕ್ಟಿವೇಟ್ ಮಾಡಬೇಕು, ಆಯ್ತಾ? ಈ ಬೀಟಾ ಸೆಲ್ಸ್ ಅನ್ನ, ಪ್ಯಾಂಕ್ರಿಯಾಸ್ ಬೀಟಾ ಸೆಲ್ಸ್ ಅನ್ನ ಆಕ್ಟಿವೇಟ್ ಮಾಡಲಿಕ್ಕೆ ಡಯಾಬಿಟಿಕ್ ಚೂರ್ಣ, ಎಲೆಗಳು, ಎಲೆಗಳನ್ನ ಸೆಟ್ ಮಾಡಿ ಮಾಡಿರ್ತಕ್ಕಂಥದ್ದು ಎಲೆಗಳ ಚೂರ್ಣ, ಆಯ್ತಾ? ಇದು ಆಕ್ಟಿವೇಟ್ ಆಯ್ತಪ್ಪ, ಜೀವ ಬಂತದಕ್ಕೆ ಕೆಲಸ ಮಾಡ್ಲಿಕ್ಕೆ ಆಹಾರ ಬೇಡವಾ? ಆ ಆಹಾರ ಬೇಕು ಅಂದ್ರೆ ಇದನ್ನ ಕೊಡ್ತೀವಿ. ಕ್ಯಾಲ್ಸಿಯಂ, ಮೆಗ್ನೀಸಿಯಂ, ಮ್ಯಾಂಗನೀಸ್, ಪೊಟ್ಯಾಸಿಯಂ ಎಲ್ಲದೂ ಇರುತ್ತೆ. ಇದನ್ನ ಆಹಾರವಾಗಿ ಕೊಟ್ಟರೆ ಖಂಡಿತ ಕೆಲಸ ಮಾಡ್ತದೆ. ಅದ್ರ ಜೊತೆಗೆ ಇವೆರಡರ ಜೊತೆಗೆ ಆಹಾರ ಕ್ರಮ ಇಂಪಾರ್ಟೆಂಟ್, ಅದಕ್ಕೂ ಚಾರ್ಟ್ ಕೊಡ್ತೀವಿ. ಆಹಾರ ಕ್ರಮ ಇಂಪಾರ್ಟೆಂಟು ತೋರಿಸ್ತೀನಿ ನೋಡಿ.
ನೀವು ಓಪನ್ ಮಾಡ್ತಿದ್ದಾಗೆ ನಾಲ್ಕು ಪೀಸ್ ಉಪ್ಪಿರುತ್ತೆ. ಇದು ಶರೀರ ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ. ಇದರಲ್ಲಿ ಒಂದು healthmix ಪೌಡ್ರು ಮತ್ತೆ ಡಯಾಬಿಟಿಕ್ ಪೌಡ್ರು ಇವೆರಡೂ ಇರ್ತವೆ. ಇದನ್ನ ಕುಡಿದು ಖಾಲಿ ಹೊಟ್ಟೆಗೆ ಬೆಳಗ್ಗೆ ಇದನ್ನ ಕುಡಿದು ಫಸ್ಟ್ ಶರೀರ ಶುದ್ಧೀಕರಣ ಮಾಡ್ಕೊಂಡಾದ್ಮೇಲೆ ಕುಡಿಬೇಕು. ಮಾಡ್ಕೊಂಡು ನೆಕ್ಸ್ಟ್ ಡೇ ಇಂದ ಶುರು ಮಾಡಬೇಕು. ಆಯ್ತಾ? ಅದನ್ನ ವಿಡಿಯೋ ಹೇಳಿದೀನಿ, ವಿಡಿಯೋದಲ್ಲಿ ನೀವು ಸರ್ಚ್ ಮಾಡ್ಬೋದು. ಡಯಾಬಿಟಿಕ್ ಚೂರ್ಣ ಕುಡಿದು ಮೂವತ್ತು ನಿಮಿಷ ಆದ್ಮೇಲೆ ನಮ್ದು healthmix ಪೌಡರ್ ಕುಡಿಯೋದು. ಸೊ ಅದಕ್ಕಿಂತ ಮುಂಚೆ ಗ್ರೀನ್ ಜ್ಯೂಸ್ ಎಲ್ಲ ಯಾವ ರೀತಿ ಮಾಡ್ಕೋಬೇಕು ಎಲ್ಲವನ್ನೂ ಕೊಟ್ಟಿದ್ದೀವಿ ಇದರಲ್ಲಿ. ಗ್ರೀನ್ ಜ್ಯೂಸು, ಆಹಾರ ಪದ್ಧತಿ, ಅದನ್ನ ಸಾಲಿಡ್ ಯಾವ ಯಾವ ಸೊಪ್ಪುಗಳನ್ನ ಹಾಕಿ ಸಾಲಿಡ್ ಮಾಡ್ಕೋಬೇಕು ಏನು ಪ್ರತಿಯೊಂದು, ಅಂದ್ರೆ ಇಡೀ ಒಂದು ಜೀರ್ಣಾಂಗ ವ್ಯವಸ್ಥೆಯಿಂದ ಹಿಡಿದು ತಲೆ ಕೂದಲಿಂದ ಹಿಡಿದು ಉಗುರುವರೆಗೂ ಪ್ರತಿಯೊಂದನ್ನು ಕೆಲಸ ಮಾಡ್ಲಿಕ್ಕೆ ಯಾವ ರೀತಿ ಮಾಡಬೇಕು, ಆಹಾರ ಕ್ರಮ ಏನೋ ಅದನ್ನ ಇದ್ರಲ್ಲಿ ತಿಳಿಸ್ಕೊಡ್ತೀವಿ. ಆ ಪ್ರಕಾರ ನೀವು ಮಾಡ್ಕೊಂತ ಹೋದ್ರೆ ಯಾವ ಕಾಯಿಲೆ ಇದ್ರೂ ಇರೋದಿಲ್ಲ. ನೀವು ಈ ರೀತಿ ಬಳಸ್ತಾ ಹೋದ್ರೆ ವಿತಿನ್ ಐದರಿಂದ ಆರು ತಿಂಗಳೊಳಗಡೆ ನ್ಯಾಚುರಲ್ ಆಗಿ ನೀವು ಡೌನ್ ಆಗ ಅಂದ್ರೆ ಶುಗರ್ ಡೌನ್ ಆಗ್ತಾ ಹೋಗುತ್ತೆ. ಸೊ ಮಾತ್ರೆಗಳನ್ನ ಡಾಕ್ಟರ್ ಕನ್ಸಲ್ಟೇಟ್ ಮಾಡಿ ಶುಗರ್ ಕಡಿಮೆ ಆದಂಗೆ ಕಡಿಮೆ ಆದಂಗೆ ಮಾತ್ರೆಗಳನ್ನ ನೀವು ಬಿಡ್ತಾ ಹೋಗ್ಬೋದು. ಮಾತ್ರೆಗಳನ್ನ ನಿಮಗೆ ನೀವು ಬಿಟ್ಕೊ ಬಿಡ್ದ ಬಿಡಬೇಡ್ರಿ ಯಾವುದೇ ಕಾರಣಕ್ಕೂ. ಡಾಕ್ಟರ್ ಕನ್ಸಲ್ಟೇಟ್ ಮಾಡಿ ಕಡಿಮೆ ಆದಾಗ ಅವರೇ ಕಡಿಮೆ ಬರೀತಾರೆ. ಆ ರೀತಿ ಮಾಡ್ಕೊಂತ ಹೋಗಿ ಹಂಡ್ರೆಡ್ ಪರ್ಸೆಂಟ್ ನೀವು ಶುಗರಿಂದ ಆಚೆ ಬರ್ತೀರಿ. ಇವೆರಡರ ಬೆಲೆ ಬಂದು ಎರಡ್ ಸಾವಿರದ ಇನ್ನೂರ ನಲವತ್ತು ರೂಪಾಯಿ. ಇದು ಡಿಸ್ಕೌಂಟ್ ಆಗಿ ಎರಡ್ ಸಾವಿರದ ನೂರ ಐವತ್ತು ರೂಪಾಯಿ ವಿತ್ ಕೊರಿಯರ್ ಚಾರ್ಜಲ್ಲಿ ಕಳಿಸ್ಕೊಡ್ತೀವಿ. ವಿತ್ ರಿಜಿಸ್ಟ್ರೇಷನ್ ಆಗುತ್ತೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡು ತಗೊಂಡ್ರೆ ನೆಕ್ಸ್ಟ್ ಟೈಮಲ್ಲಿ ತಗೋಬೇಕಾದ್ರೆ ಇದರಲ್ಲೂ ನೂರು ರೂಪಾಯಿ ಕಡಿಮೆ ಆಗ್ತದೆ ನಿಮಗೆ.